ಕ್ಲಾಸಲ್ಲಿ ಗಲಾಟೆ ಮಾಡೋದು ವಿದ್ಯಾರ್ಥಿಗಳು ಮಾಡೇ ಮಾಡ್ತಾರೆ. ನಾವು ಟೀಚರ್ಸ್ ಆದವರು ಫ್ಯಾಕ್ಟ್ ಅರ್ಥ ಮಾಡ್ಕೊಬೇಕು, ಮಕ್ಕಳು ಅಂದಮೇಲೆ ಗಲಾಟೆ ಮಾಡೇ ಮಾಡ್ತಾರೆ. ಈ ವಾಸ್ತವ ನಮಗೆ ಫಸ್ಟೇ ಗೊತ್ತಿದ್ರೆ ಕಾಮಾಗಿ ಹ್ಯಾಂಡ್ಲು ಮಾಡ್ಬೋದು. ನಂಗೆಷ್ಟು ಇರಿಟೇಟ್ ಆಯಿತು ಅಂತ ಅಂದರೆ ಆ ಟೈಮಲ್ಲಿ ಈ ಕಡೆ ಬೈಯಂಗಿಲ್ಲ, ಅವ್ರು ದೊಡ್ಡವರು, ಜೊತೆಗೆ ನನ್ನ ಫ್ರೆಂಡ್ ಅಮ್ಮ, ಈ ಕಡೆ ನಂಗೆ ತಡ್ಕೊಳಕ್ಕಾಗ್ತಾ ಇಲ್ಲ, ನಂಗೆ ಅಷ್ಟು ಇರಿಟೇಟ್ ಆಯಿತು. ಸೀದಾ ಹೋಗಿ ಅದನ್ನು ತೊಳ್ಕೊಳ್ತಾ ಇದ್ದೀನಿ, ಬೈಕೊಂಡು ಬೈಕೊಂಡು ತೊಳ್ಕೊಳ್ತಾ ಇದ್ದೀನಿ. ನನ್ನ ಫ್ರೆಂಡ್ಸ್ ಎಲ್ಲ ಸುತ್ತ ಇರೋರು, ಅಷ್ಟು ಗೊತ್ತಾಗಲ್ವಾ ಅವರಿಗೆ, ಇವಾಗ ತಾನೇ ಫೇಶಿಯಲ್ ಆಗಿದೆ, ಇವಾಗೆಲ್ಲ ರೆಡಿ ಮಾಡ್ಕೊಂಡು ಬಂದಿರ್ತಾಳೆ, ಹಿಂಗೆಲ್ಲ ಮಾಡ್ತಾರಾ? ನಮಸ್ತೆ. ಮಹಾಬಲ ಸೀತಾಳಭಾವಿ ಅವರ ಪುಸ್ತಕ ಈ ತಪ್ಪು ನೀವು ಮಾಡಬೇಡಿ, ನೆಮ್ಮದಿಯ ಬದುಕಿಗೆ 66 ಪ್ರಾಕ್ಟಿಕಲ್ ಥಿಯರಿಗಳು. ಈ ಬುಕ್ಕಿಂದ ನಮ್ಮ ಮುಂದಿನ ಚಾಪ್ಟರ್, ಈ ವಾಸ್ತವಗಳನ್ನು ಬೇಗ ಅರ್ಥ ಮಾಡಿಕೊಳ್ಳಿ, ಆಗ ಕಿರಿಕಿರಿ ಇರೋದಿಲ್ಲ. ಕೆಲವೊಂದು ಫ್ಯಾಕ್ಟ್ ಇದೆ ಲೈಫಲ್ಲಿ, ಅದನ್ನು ಬೇಗ ಅರ್ಥ ಮಾಡ್ಕೊಂಬಿಡಿ, ಕಿರಿಕಿರಿ ಇಲ್ಲದೆ ಬದುಕ್ಬೋದು ಅಂತ ಹೇಳ್ತಿದ್ದಾರೆ. ಅದು ಯಾವುದು ಅಂತ ನೋಡೋಣ. ಓಕೆ, ಅಂದರೆ ನೀವೇನಾದರೂ ವೆಡ್ಡಿಂಗ್ ಫೋಟೋಗ್ರಫರ್ ಆಗಿದ್ದೀರಾ ಅಂತ ಅಂದ್ಕೊಳ್ಳಿ. ಮದುವೆಯಲ್ಲಿ ಫೋಟೋ ತೆಗಿಬೇಕಾದ್ರೆ ಯಾರಾದರೂ ನಿಮಗೆ ಫೋಟೋ ತೆಗಿಬೇಕಾರೆಲ್ಲ ಅಡ್ಡ ಬಂದಾಗ ನಿಮಗೆ ಸಿಟ್ಟು ಬರುತ್ತೆ ಅಲ್ವಾ? ಆದರೆ ಒಂದನ್ನು ತಿಳ್ಕೊಳ್ಳಿ, ಮದುವೆ ಅಂದ್ರೇ ಹಾಗೆ, <laughs> ಇದೇ ಫ್ಯಾಕ್ಟ್. ಓಕೆ, ಒಂದು ಅಲ್ಲಿ ಆ ಕಡೆಯಿಂದ ಈ ಕಡೆ ಓಡಾಡೋದು, 10 ಜನರು ಓಡಾಡ್ತಾನೆ ಇರ್ತಾರೆ, ಅವರು ನಿಮ್ಮ ಕ್ಯಾಮ್ರಕ್ಕೂ ಅಡ್ಡ ಬರ್ತಾರೆ, ನಿಮಗೆ ಅದು ಇರಿಟೇಟ್ ಮಾಡುತ್ತೆ. ಬಹಳ ಸಲ ನೀವು ನೇರವಾಗಿ ಬೈದ್ಬಿಡ್ತೀರಾ, ಇದೇ ಕಾರಣಕ್ಕೆ ನೀವು ಗಿರಾಕಿಗಳನ್ನು ಕಳ್ಕೊಂಡು ಇರ್ತೀರಾ. ಫ್ಯಾಕ್ಟ್ ಏನು, ಮದುವೆ ಅಂದಮೇಲೆ ಓಡಾಟ ಇದ್ದಿದ್ದೆ, ಮದುವೆ ಅಂದಮೇಲೆ ಅಡ್ಡ ಅಡ್ಡ ಬರ್ತಿರ್ತಾರೆ. ಸೊ ನಾವು ಪೀಸ್ಫುಲ್ಲಾಗಿ ಪೇಷನ್ಸ್ ಆಗಿ ಆ ಫ್ಯಾಕ್ಟ್ ಗೊತ್ತು ಮಾಡ್ಕೊಂಬಿಡಿ ನೀವು, ಮದುವೆ ಅಂದಮೇಲೆ ಹೀಗಿರುತ್ತೆ ಅಂತ ಗೊತ್ತಿರಲಿ ನಿಮಗೆ, ಸೊ that ನೀವು ಕಿರಿಕಿರಿ ಬಿಟ್ಟು ವರ್ಕ್ ಮಾಡ್ಬೋದಲ್ವಾ. ಇಲ್ಲ ಅಂತಂದರೆ ನಿಮ್ಮನ್ನು ಮತ್ತೆ ಯಾರಾದರೂ ರೆಫರ್ ಮಾಡಲ್ಲ, ಏ ಬೇಡ ಸುಮ್ಮನಿರು, ಆ ಫೋಟೋಗ್ರಫರ್ ಸವಾಸನೆ ಬೇಡ ಅಂದ್ಬಿಟ್ಟು ಗಿರಾಕಿಗಳನ್ನು ಕಳ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ವಾಸ್ತವನ ಅರ್ಥ ಮಾಡ್ಕೊಳ್ಳಿ, ಕಿರಿಕಿರಿಯಿಂದ ಮುಕ್ತಿಯಾಗಿ. ಚೆನ್ನಾಗಿದೆ ಅಲ್ಲ ಅಡ್ವರ್ಟೈಸ್ಮೆಂಟು. ನಿಮ್ಮ ಗರ್ಲ್ ಫ್ರೆಂಡ್ ನಿಮ್ಮ ಜೊತೆಗೆ ಫೋನ್ನಲ್ಲಿ ಮಾತಾಡ್ತಾ ಇರ್ತಾರೆ, ಅಲ್ಲಿರುವ ಇನ್ಯಾರೋ ಜೊತೆಗೂ ಮಾತಾಡ್ತಾ ಇರ್ತಾರೆ. ಅಂದರೆ ಬರೀ ಗರ್ಲ್ ಫ್ರೆಂಡ್ ಅಂತ ಅಲ್ಲ, ನಾವೇನೆ ಹಿಂಗೆ ಫೋನಲ್ಲಿ ಮಾತಾಡ್ತಾ ಇರ್ತೀವಿ, ನಮ್ಮ ಜೊತೆಲಿರೋರು ಯಾರೋ ಮಾತಾಡ್ತಾ ಮಾತಾಡ್ತಾ ಅವ್ರೇನಾದರೂ ಅಲ್ಲೇನೋ ಮಾತಾಡ್ತಾರೆ, ಹೇಳು ಅಂತ ಮಾತಾಡ್ತಾರೆ, ಮತ್ತು ಅಲ್ಲೇನೋ ಮಾತಾಡ್ತಾರೆ, ಹೇಳು ಅಂತ ಮಾತಾಡ್ತಾರೆ. ಹಿಂಗಾದರೆ ಸಾಕು, ಪದೇ ಪದೇ ಹಿಂಗೆ ಮಾಡ್ತಾರೆ ಅಂತ ಹೇಳಿ ಸಿಕ್ಕಾಪಟ್ಟೆ ಕೋಪ ಮಾಡಿಕೊಂಡು ಏನು ಬಾಯಿಗೆ ಬಂದಂಗೆಲ್ಲ ಬೈದು ಅವ್ರ ಜೊತೆಗೆ ಮಾತಾಡೋದನ್ನು ಬಿಟ್ಟು ಜಗಳ ಆಡಿ ಫೈನಲಿ ಫೋನ್ ಇಡು ಅಂತೇಳಿ ಇಟ್ಬಿಡ್ತೀವಿ. ಅಂದರೆ ಸಂಪೂರ್ಣ ಗಮನ ನೀನು ನನಗೇ ಕೊಡಬೇಕು ನಾನು ಫೋನ್ ಮಾಡಿದ್ಮೇಲೆ ಅನ್ನೋ ನಿರೀಕ್ಷೆ. ಆದರೆ ವಾಸ್ತವ ಅವ್ರು ಯಾವ ಜಾಗದಲ್ಲಿದ್ದಾರೆ, ಯಾವುದೋ ಕೆಲಸದಲ್ಲಿದ್ದಾರೆ, ಅವರಲ್ಲಿ ಮಾತಾಡೋದು ಮುಖ್ಯ ಆಗಿರುತ್ತೆ, ಅಥವಾ ಯಾರೋ ಬಂದು ಮಾತಾಡಿಸ್ತಾ ಇರ್ತಾರೆ, ಎಲ್ಲರೂ ರೆಸ್ಪಾಂಡ್ ಮಾಡಬೇಕಿರುತ್ತೆ, ಆ ಸಿಚುಯೇಷನ್ ಆಗಿರುತ್ತೆ. ಸೊ ನಾನು ಅಲ್ಲೂ ಒಂದು 10 ಜನ ಇದ್ದಾರೆ, ಸೊ ಅವಳಿಗಿವಾಗ ಮಾತಾಡೋಕ್ಕೆ ಅಥವಾ ಅವ್ರಿಗಿವಾಗ ಮಾತಾಡೋಕ್ಕೇನೋ ಟಫ್ ಆಗ್ತದೆ ಅನಿಸುತ್ತೆ ಅಂತ, ಆಯ್ತಾಯ್ತು ನೀನು ಅಲ್ಲಿ ಮಾತಾಡು, ಆಯಿತಾ ಈಗ ಮಾತಾಡ್ಬೋದಾ ಅಂತ ಮಾತಾಡಿ. ನಿಮಗೆ ಟೈಮ್ ಇಲ್ಲ ಅಂದರೆ ಓಕೆ ನೀನಲ್ಲಿ ಬ್ಯುಸಿ ಇದ್ದರೆ ಅಲ್ಲೆಲ್ಲ ಮುಗಿಸ್ಕೊಂಬಿಡು, ಆಮೇಲೆ ನಾನು ಫೋನ್ ಮಾಡ್ತೀನಿ ಅಂತ ಇಡ್ಬೋದು. ಫ್ಯಾಕ್ಟ್ನ ಅರ್ಥ ಮಾಡ್ಕೊಂಬಿಟ್ರೆ ಕಿರಿಕಿರಿ ಇರೋದಿಲ್ಲ, ಸಿಂಪಲ್. ಓಕೆ, ಹಾಗೆ ಹೇಗೆ ಅಂತ ಅಂದರೆ ಲೈಕ್ ನಮ್ಮ ಹತ್ರ ಒಂದು ಬೈಕ್ ಇದೆ, ನಮಗೆ ಗೊತ್ತು ಆ ಬೈಕು ಬೆಳಗ್ಗೆ ಬೆಳಗ್ಗೆ ಸ್ಟಾರ್ಟ್ ಆಗಲ್ಲ ಅಂತ. ಓಕೆ, ಬೆಳಗ್ಗೆ ಬೆಳಗ್ಗೆ ಅದು ಸ್ಟಾರ್ಟ್ ಆಗಲ್ಲ ಅಂತ ನಮಗೆ ಮೊದಲೇ ಗೊತ್ತು. ನಾವು ಚೋಕ್ನ ಇಟ್ಕೊಂಡು ಇಂಜಿನ್ ಆಫ್ ಮಾಡಿ, ಲೈಕ್ I mean ಚೋಕ್ನ ಇಟ್ಕೊಂಡು ಸ್ಟಾರ್ಟ್ ಮಾಡಬೇಕು, I mean kick ಹೊಡಿಬೇಕು, ಕಿಕ್ ಹೊಡೆದು ಹೊಡೆದು ಸ್ಟಾರ್ಟ್ ಮಾಡಬೇಕು ಅಂತ ನಮಗೆ ಗೊತ್ತಿರುತ್ತೆ. ಆದರೆ ನಿಮಗೆ ಏನೋ ನಿಮ್ಮ ಕೆಲ್ಸಕ್ಕೆ ಹೋಗೋದಕ್ಕೆ ಲೇಟ್ ಆಗಿರುತ್ತೆ. ಆ ಟೈಮಲ್ಲಿ ನೀವೇನು ಮಾಡ್ತೀರಾ, ಕಿಕ್ ಹೊಡೆಯೋದು ಬಿಟ್ಬಿಟ್ಟು ಸಡನ್ನಾಗಿ ಸ್ಟಾರ್ಟ್ ಮಾಡ್ತೀರಾ ಮರ್ತುಬಿಟ್ಟು. ನಿಮಗೆ ಗೊತ್ತು ಅದು ಸ್ಟಾರ್ಟ್ ಆಗಲ್ಲ ಅಂತ. ಅವಾಗ ಸ್ಟಾರ್ಟ್ ಆಗಲಿಲ್ಲ ಅಂದ ತಕ್ಷಣ ಅದಕ್ಕೂ ಒದ್ದು ಥೂ ಇದೊಂದು ದರಿದ್ರ ಬೈಕು ಈ ಟೈಮಲ್ಲಿ ಹಾಗೆ ಹಿಂಗೆ ಅಂತೆಲ್ಲ ಬೈಕೊಂತೀವಿ. ನಿಮಗೆ ಗೊತ್ತಿದೆ ವಾಸ್ತವ, ಅದಕ್ಕೆ ಕಿಕ್ ಹೊಡಿಬೇಕು ಅಂತ. ಆದರೂ ಯಾಕೆ ಈ ರೀತಿ? ಫ್ಯಾಕ್ಟನ್ನ ಅರ್ಥ ಮಾಡ್ಕೊಂಬಿಟ್ರೆ ನಮಗೆ ಟೆನ್ಷನ್ನೇ ಇಲ್ಲ ಅಲ್ವಾ? ಒಂದು ಹೋಗ್ಲಿ ಬೇರೆ ಬೈಕಾದರೂ ಚೇಂಜ್ ಮಾಡ್ತೀವಾ? ಮಾಡಲ್ಲ. ಅದೇ ಬೈಕ್ನ ಇಟ್ಕೊಂಡು ಅದನ್ನೇ ಬೈಕೊಂಡು ನಮ್ಮ ಕೆಲಸ ನಾವು ಹಾಗೇ ಮಾಡ್ತಿರ್ತೀವಿ, ಕಿರಿಕಿರಿ ಅನುಭವಿಸ್ತಾ ಇರ್ತೀವಿ ಫ್ಯಾಕ್ಟನ್ನು ಅರ್ಥ ಮಾಡ್ಕೊಳ್ದೆ. ಹಾಗೆ ನಮಗೇನೋ ಒಂದು ಏನೋ ವಾಸ್ತವಗಳು ಬದುಕಿನಲ್ಲಿ ನಮಗಿಷ್ಟ ಆಗದೆ ಇರೋ ಯಾವುದೇ ವಾಸ್ತವಗಳು ನಾವು ಬಂದಾಗಲೂ ಕೂಡ ನಾವು ಪದೇ ಪದೇ ಕಿರಿಕಿರಿ ಮಾಡ್ಕೊಳ್ತಾನೆ ಇರ್ತೀವಿ. ಅದು ನಮ್ಮ ಮೂಡನ್ನು ಹಾಳು ಮಾಡುತ್ತೆ. ಆದರೆ ಆ ಕಿರಿಕಿರಿ ಕೊಡುವಂಥ ವಾಸ್ತವ ಏನಿದೆ ಅದು ಬದಲಾಗಲ್ಲ. ಕ್ಲಾಸಲ್ಲಿ ಗಲಾಟೆ ಮಾಡೋದು ವಿದ್ಯಾರ್ಥಿಗಳು ಮಾಡೇ ಮಾಡ್ತಾರೆ. ನಾವು ಟೀಚರ್ಸ್ ಆದವರು ಫ್ಯಾಕ್ಟ್ ಅರ್ಥ ಮಾಡ್ಕೊಬೇಕು, ಮಕ್ಕಳು ಅಂದಮೇಲೆ ಗಲಾಟೆ ಮಾಡೇ ಮಾಡ್ತಾರೆ. ಈ ವಾಸ್ತವ ನಮಗೆ ಫಸ್ಟೇ ಗೊತ್ತಿದ್ದರೆ ಕಾಮಾಗಿ ಹ್ಯಾಂಡ್ಲು ಮಾಡ್ಬೋದು. ಓಕೆ, ನನಗೆ ಯೂಟ್ಯೂಬ್ದು ಹೇಳೋದಾದರೆ, ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕಾದ್ರೆ ನನಗೆ ತುಂಬ ಹತ್ತಿರದಲ್ಲಿರೋರು ಅವ್ರ ಕಾಳಜಿಗೆ ಏನು ಹೇಳಿದ್ರು, ಸುಮ್ಮನೆ ಪಬ್ಲಿಕ್ಕಿಗೆ ಹೋಗೋದು, ಏನೇನೋ ನೆಗೆಟಿವ್ ಕಮೆಂಟ್ಸ್ ಹಾಕ್ಬಿಡ್ತಾರೆ, ನೀನೇನೇ ಒಳ್ಳೇದು ಮಾಡಿದ್ರು ಏನೋ ಹುಡುಕ್ಬಿಟ್ಟು ಹಾಕ್ಬಿಡ್ತಾರೆ, ಸುಮ್ಮನೆ ಯಾಕೆ ಅಂತ. ನಾನು ಒಂದೇ ಹೇಳಿದ್ದು, ಪಬ್ಲಿಕ್ಕಿಗೆ ರೀಚ್ ಮಾಡ್ತಾ ಇದ್ದೀನಿ, ಜನದ ಜೊತೆಗೆ ನಾನು ಸೋಷಲೈಸ್ ಆಗಿ ಹೋಗ್ತಾ ಇದ್ದೀನಿ ಅಂದರೆ ನಾನು ವಾಸ್ತವ ಅರ್ಥ ಮಾಡ್ಕೊಂಡ್ಬಿಡ್ತೀನಿ, ಎಲ್ರಿಗೂ ಎಲ್ಲನೂ ಇಷ್ಟ ಆಗಬೇಕು ಅಂತ ಇಲ್ಲ. ಮೊದಲನೇದು, ನಾನು ಹೇಳ್ತಿರೋದು ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಇಷ್ಟ ಆದವರು ಒಳ್ಳೇದನ್ನು ಹೇಳ್ತಾರೆ, ಇಷ್ಟ ಆಗದಿರೋರು ಚೆನ್ನಾಗಿಲ್ಲ ಅಂತಾರೆ. ಒಳ್ಳೇದನ್ನು ಹೆಂಗೆ ತೊಗೊತೀನೋ ಕೆಟ್ಟದನ್ನು ಹಾಗೆ ತೊಗೊತೀನಿ. Because ವಾಸ್ತವ ಅದು ಅಂತ ಗೊತ್ತು ಮಾಡ್ಕೊಂಬಿಟ್ರೆ ನಮಗೆ ಯಾವ ಕಮೆಂಟ್ಸು ಹರ್ಟ್ ಮಾಡಲ್ಲ, ಯಾವ ಕಮೆಂಟ್ಸು ಬೇಜಾರು ಮಾಡ್ಕೊಳ್ಳಲ್ಲ. ಲೈಕ್ ಓಕೆ ಆಯಿತು, ಅವ್ರ ಪ್ರಕಾರ ಕರೆಕ್ಟೇ, ನಾನು ಹೇಳಿದ್ದೆ ಸರಿ ಅಂತನೂ ಅಲ್ಲ, ಅಥವಾ ಆಥರ್ ಬರೆದಿದ್ದಾರೆ ಅಂತ ಅದು ಸರಿ ಅಂತಲ್ಲ, ಅವ್ರ ಪ್ರಕಾರ ಅದೇ ಸರಿ ಅಂತ ಇದ್ದಾಗ ನಾನು ಅದನ್ನು ಅಕ್ಸೆಪ್ಟ್ ಮಾಡಲೇಬೇಕು. ಈ ವಾಸ್ತವ ಗೊತ್ತಿದ್ದರೆ ನಾವು ಯಾಕೆ ಭಯ ಪಡಬೇಕು? ಕಿರಿಕಿರಿ ಆಗಲ್ಲ ನಮಗೆ. ಓಕೆ, ಯಾರಾದರೂ ಸೋಷಲೈಸ್ ಆಗೋದಕ್ಕೆ, ಸಮಾಜಕ್ಕೆ ಬರೋದಕ್ಕೆ ಜನಗಳೇನಂತಾರೋ ಅನ್ನೋ ಭಯ ಇದ್ದರೆ ವಾಸ್ತವ ಅರ್ಥ ಮಾಡ್ಕೊಳ್ಳಿ, ಕಿರಿಕಿರಿ ಆಗಲ್ಲ, ಅವಾಗ ಧೈರ್ಯವಾಗಿ ಮುಂದಕ್ಕೆ ಬನ್ನಿ. ಓಕೆ, ಇಲ್ಲಿ ಹೇಗೆ ಅಂದರೆ ಎಲ್ಲನೂ ಕೂಡ ಈ ಏನು ಮನೇಲಿ ಫಂಕ್ಷನ್ ಅಂದಮೇಲೆ ಗಲೀಜು ಆಗೇ ಆಗುತ್ತೆ, ನೀಟಾಗೇ ಇರಬೇಕು. ಅದು ಕಿರಿಕಿರಿ ಆಯಿತು, ನಂಗೆ ಅಲ್ಲಿ ಬಿದ್ದಿದೆ ಇಲ್ಲಿ ಬಿದ್ದಿದೆ, ಜನ ಬಂದರೆ ನೆಂಟರು ಬಂದರೆ ಗಲೀಜು ಆಗೇ ಆಗುತ್ತೆ. ಆ ಕಿರಿಕಿರಿ ಆಗೋಕ್ಕೆ ಮುಂಚೆ ಅದು ವಾಸ್ತವ ಅರ್ಥ ಮಾಡ್ಕೊಳ್ಳಿ. ಮಕ್ಕಳಿದ್ದ ಮೇಲೆ ಗೋಡೆ ಮೇಲೆ ಗೀಚ್ತಾ ಇರ್ತಾರೆ, ಏನೋ ಮಾಡ್ತಾ ಇರ್ತಾರೆ, ಅದು ವಾಸ್ತವ, ಅದನ್ನು ಅರ್ಥ ಮಾಡ್ಕೊಳ್ಳಿ, ಕಿರಿಕಿರಿ ಆಗಲ್ಲ. ತುಂಬ ಜನ ಇರಬೇಕಾದ್ರೆ ನೀವು TV ನೋಡಬೇಕಾದ್ರೆ ಅವ್ರು ಜೋರು ಜೋರಾಗಿ ಮಾತಾಡ್ತಿರ್ತಾರೆ, ಅದು ವಾಸ್ತವ, ಕಿರಿಕಿರಿ ಮಾಡ್ಕೊಳ್ಳೋಂಗಿಲ್ಲ. ಅಂದರೆ ಅದು ವಾಸ್ತವ ಅಂತ ನಮಗೆ ಗೊತ್ತಿದ್ದರೆ ನಮಗೆ ಕಿರಿಕಿರಿ ಆಗಲ್ಲ ಅಂತ ಇವ್ರು ಹೇಳ್ತಾ ಇರೋದು. ಯಾವುದೋ ಬರ್ತಡೇಗೆ ಹೋಗಿರ್ತೀವಿ, ತುಂಬ ಚೆನ್ನಾಗಿ ರೆಡಿಯಾಗಿ ಹೋಗಿರ್ತೀವಿ, ಅಥವಾ ನಮ್ಮ ಬರ್ತಡೇನೆ ಕೇಕ್ ಕಟ್ ಮಾಡಿದ್ಮೇಲೆ ಆ ಕೇಕ್ನ ಮುಖದ ಮೇಲೆ ಹಾಕೋದೇನಿದೆ ಅದು ಇಷ್ಟ ಆಗಲ್ಲ, ಅದು ಕಿರಿಕಿರಿ ಆಗುತ್ತೆ. ಓಕೆ, ಬಟ್ ಅದನ್ನು ಲೈಕ್ ಇರ್ತಾರೆ ಆ ಥರ ಫ್ರೆಂಡ್ಸ್ ಹಾಕೋರು, ಏನೂ ಮಾಡೋಂಗಿಲ್ಲ. ಅದು ಆ ವಾಸ್ತವ ಅರ್ಥ ಮಾಡ್ಕೊಂಬಿಟ್ರೆ ಕಿರಿಕಿರಿ ಆಗೋದಿಲ್ಲ. ಡೆಫಿನೆಟ್ಲಿ ಹೇಳ್ತೀನಿ, ನನ್ನ ಮದುವೆ ಹಿಂದಿನ ದಿನ ಬ್ಯಾಚುಲರ್ ಪಾರ್ಟಿ ಅಂದ್ಬಿಟ್ಟು ಫ್ರೆಂಡ್ಸ್ ಎಲ್ಲ ಮಾಮೂಲಿ ಕೇಕ್ ತೊಗೊಂಡು ಬಂದಿದ್ದರು. ಅಂದರೆ ನಮ್ಮ ಮನೆಯಲ್ಲೇ ಹೊರಗಡೆ ಪಾರ್ಕಿಂಗಲ್ಲಿ ಕಟ್ ಮಾಡಬೇಕಾದ್ರೆ ಎಲ್ಲ ಫ್ರೆಂಡ್ಸ್ಗಳೆಲ್ಲ ಬಂದಿದ್ದರು, ನನ್ನ ಸ್ಕೂಲ್ ನನ್ನ ಕಾಲೇಜ್ ಕೆಲವು ಫ್ರೆಂಡ್ಸ್ ಎಲ್ಲ. ಅದರಲ್ಲಿ ಏನಾಯಿತು, ನನಗೊಬ್ಬರು ಕೊಲೀಗ್ ಇದ್ದರು, ಅವ್ರು ಏನು ಮಾಡಿಬಿಟ್ರು, ಕಟ್ ಮಾಡಿಬಿಟ್ಟು ಲೇಡಿ, I mean ನನಗೆ ಅವ್ರ ಮೇಲೆ ಬೈಯೋಕ್ಕಾಗಲ್ಲ, ಯಾಕಂದರೆ ಏಜ್ ಇದೆ ಅವ್ರಿಗೆ, ಏಜ್ ಆಗಿದೆ ಅವ್ರಿಗೆ ನಾನು ವಾಪಸ್ ಏನೂ ಹೇಳೋಕ್ಕಾಗಲ್ಲ. ಅಂದರೆ ನನ್ನ ಫ್ರೆಂಡ್ ಅವರ ತಾಯಿ ಅವ್ರೇನು ಮಾಡಿದ್ರು, ನಾನು ಅದು ಕೇಕ್ ಕಟ್ ಮಾಡ್ತಾಯಿದ್ದೆ ಅವಾಗ ತಾನೇ ಲೈಕ್ ಫೇಶಿಯಲ್ ಎಲ್ಲ ಮುಗಿಸ್ಕೊಂಡು ಚೆನ್ನಾಗಿ ರೆಡಿಯಾಗಿ ನಾಳೆ ಅಲ್ವಾ ಅಂತ ರೆಡಿಯಾಗಿದ್ದೀನಿ, ಕೈಗೆ ನಾನು ಮೆಹಂದಿ ಹಾಕ್ಕೊಂಡಿರೋ ಕಾರಣ ಅವ್ರು ಕಟ್ ಮಾಡಿ ತಿನ್ನಿಸ್ತಾಯಿದ್ರು. ಅವರು ಕೇಕ್ ತೊಗೊಂಡು ನನ್ನ ಫುಲ್ ಫೇಸ್ಗೆ ಹಾಕ್ಬಿಟ್ರು. ನಂಗೆಷ್ಟು ಇರಿಟೇಟ್ ಆಯಿತು ಅಂತ ಅಂದರೆ ಆ ಟೈಮಲ್ಲಿ ಈ ಕಡೆ ಬೈಯಂಗಿಲ್ಲ, ಅವ್ರು ದೊಡ್ಡವರು, ಜೊತೆಗೆ ನನ್ನ ಫ್ರೆಂಡ್ ಅಮ್ಮ, ಈ ಕಡೆ ನಂಗೆ ತಡ್ಕೊಳಕ್ಕಾಗ್ತಾಯಿಲ್ಲ, ನಂಗೆ ಅಷ್ಟು ಇರಿಟೇಟ್ ಆಯಿತು. ಸೀದಾ ಹೋಗಿ ಅದನ್ನು ತೊಳ್ಕೊಳ್ತಾ ಇದ್ದೀನಿ, ಬೈಕೊಂಡು ಬೈಕೊಂಡು ತೊಳ್ಕೊಳ್ತಾ ಇದ್ದೀನಿ. ನನ್ನ ಫ್ರೆಂಡ್ಸ್ ಎಲ್ಲ ಸುತ್ತ ಇರೋರು, ಅಷ್ಟು ಗೊತ್ತಾಗಲ್ವಾ ಅವರಿಗೆ, ಇವಾಗ ತಾನೇ ಫೇಶಿಯಲ್ ಆಗಿದೆ, ಇವಾಗೆಲ್ಲ ರೆಡಿ ಮಾಡ್ಕೊಂಡು ಬಂದಿರ್ತಾಳೆ, ಹಿಂಗೆಲ್ಲ ಮಾಡ್ತಾರಾ, ಕಾಮನ್ ಸೆನ್ಸ್ ಇಲ್ವಾ ಅಂತ ಎಲ್ಲ ಅವರು ಬೈತಿದ್ದಾರೆ. ನಾನೂ ಥೂ ಸುಮ್ಮನೆ ಇರುವತ್ಲ ಕಿರ್ಚಾಡ್ಬೇಡಿ ಅಂತ ಹಿಂಗೆಲ್ಲ ಅಂದ್ಕೊಂಡು ಅಂದ್ಕೊಂಡು ಆ ಕಿರಿಕಿರಿ ಫೇಸ್ ಮಾಡ್ತಾಯಿದ್ದೀನಿ. ಇದೇ ಥರ ಆಮೇಲೆ ಒಂದಿನ ನನಗೆ ಆಯಿತು ಅಂದರೆ ಸ್ವಲ್ಪ ನಾಲೆಜೆಲ್ಲ ಪಡ್ಕೊಳ್ತಾ ಜರ್ನಿ ಮಾಡ್ತಾ ಮಾಡ್ತಾ ಅದನ್ನು ಹಚ್ಚಿದಾಗ ಲೈಕ್ ನಾನು ಅವ್ರು ಹಚ್ಚುತ್ತಿದ್ದಂಗೆ ಕಣ್ಣು ಮುಚ್ಕೊಂಡು ನೀಟಾಗಿ ಹಚ್ಚಿಸ್ಕೊಂಬಿಟ್ಟೆ, ಉಸಿರಾಡೋಕ್ಕೆ ಜಾಗ ಬಿಟ್ಟು ಹಚ್ಚ್ರಿ ಅಂತ ಹಚ್ಚಿಸ್ಕೊಂಬಿಟ್ಟು ಆಮೇಲೆ ಹೋಗಿ ತೊಳ್ಕೊಂಡು ಬಂದೆ. ಇನ್ನೆಂತ ಮಾಡೋದು, ಕರೆಕ್ಟ್ ಅಲ್ಲ? ಸೊ ವಾಸ್ತವ ಅದೇ ಅಂತ ಗೊತ್ತಿದ್ದಾಗ ಕಿರಿಕಿರಿ ಹಾಕಬೇಕು, ಹೋಗಲಿ ಕ್ರೀಮಿ ಫೇಶಿಯಲ್ ಆಯಿತು ಅಂದ್ಕೊಬೇಕಷ್ಟೆ. ಸೊ ಎಷ್ಟು ಚೆನ್ನಾಗಿದೆ ನೋಡಿ, ಎಲ್ಲೆಲ್ಲಿ ನಾವು ಕಿರಿಕಿರಿ ಮಾಡ್ಕೊಳ್ತಾ ಇರ್ತೀವಿ. ಆ್ಯಂಡ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಹೋಳಿ ಆಟ ಆಡ್ಬೇಕಾದ್ರೆ ಬಣ್ಣ ಹಾಕಕ್ಕೆ ಬಂದರೂ ಕೂಡ ಕಿರಿಕಿರಿ ಆಗುತ್ತೆ. ಡೆಫಿನೆಟ್ಲಿ ನನಗೂ ಹೀಗೆ, ನಾನು ಹೋಳಿ ಆಡ್ತಾ ಇರಲಿಲ್ಲ, ಹೋಳಿ ಹಬ್ಬದ ದಿನ ನಾನು ಹೊರಗಡೆ ಹೋಗ್ತಾ ಇರಲಿಲ್ಲ. ಚಿಕ್ಕದ್ರಲ್ಲಿ ಆಡ್ತಾ ಇದ್ವಿ, ಸ್ವಲ್ಪ 8th standard ಮೇಲೆ ನಾನು ಜಾಸ್ತಿ ಆಡ್ತಾ ಇರಲಿಲ್ಲ ಹೋಳಿ ಎಲ್ಲ. ನನಗೆ ಫ್ರೆಂಡ್ಸ್ಗಳು ಮನೆ ಹತ್ರ ಬಂದು ಆಚೆ ಬಾ ಅಂದರೆ ಡೋರ್ ಓಪನ್ ಮಾಡ್ತಾ ಇರಲಿಲ್ಲ. ಬೈ ಮಿಸ್ಸಾಗಿ ನನಗೆ ಹಚ್ಚಿದ್ರೆ ನಾನು ಏನು ಮಾಡ್ತಿದ್ದೆ, ಕೆಮಿಕಲ್ಸ್ ಅದೆಲ್ಲ ನನ್ನ ಸ್ಕಿನ್ ಪ್ರಾಬ್ಲಮ್ ಆಗುತ್ತೆ ಅಂತ ಜಗಳ ಮಾಡ್ತಾಯಿದ್ದೆ. ಇವಾಗ ನೆನೆಸ್ಕೊಂಡ್ರೆ ನಗು ಬರ್ತಾಯಿದೆ. ಇವಾಗ ಹೋಳಿ ನನ್ನ ಮಗನ ಜೊತೆ ನನ್ನ ಮಕ್ಕಳ ಜೊತೆ ಚೆನ್ನಾಗಿ ಆಡ್ತೀನಿ. ಯಾಕೆ ಅಂದರೆ ಆ್ಯಂಡ್ ಕೆಮಿಕಲ್ಸ್ನ ಏನು ಅವಾಯ್ಡ್ ಮಾಡಬೇಕು, ನಮ್ಮ ಅರ್ಶಿನ ಈ ಥರದ್ದು ಏನಿದೆ ಈ ಬಣ್ಣಗಳನ್ನು ಯೂಸ್ ಮಾಡ್ತೀವಿ ಫ್ಯಾಕ್ಟು, ಆದರೆ ಎಂಜಾಯ್ ಮಾಡ್ತೀವಿ. ಆವಾಗ ಇದನ್ನೆಲ್ಲ ಕಿರಿಕಿರಿ ಮಾಡ್ಕೊತಾ ಇದ್ವಿ. ಸೊ ಈ ಥರ ಕಿರಿಕಿರಿ ಮಾಡ್ಕೊಳ್ಳೋದ್ರಿಂದ ಎಷ್ಟೋ ಸಂತೋಷವಾಗಿರೋ ಕ್ಷಣಗಳನ್ನು ನಾನು ಹಾಳು ಮಾಡ್ಕೊತೀನಿ, ಜನಗಳನ್ನು ನಾನು ಕಳ್ಕೊಳ್ತೀನಿ, ನನ್ನ ಒಳಗಡೆ ನನ್ನ ಮನಃಶಾಂತಿ ಹಾಳು ಮಾಡ್ಕೊಳ್ತೀನಿ, ಆವಾಗಿನ ಸಿಚುಯೇಷನ್ನ ಹಾಳು ಮಾಡ್ಕೊಳ್ತೀನಿ ಅಲ್ವಾ? ಬಟ್ ಫ್ಯಾಕ್ಟ್ ಏನು ಅಂತ ಅರ್ಥ ಮಾಡ್ಕೊಳ್ಳಿ, ಕಿರಿಕಿರಿಯಿಂದ ಆರಾಮಾಗಿರಿ ಅಂತ. ಸೊ ವಾಸ್ತವದಲ್ಲಿ ಬಹಳ ಬೇಗ ವಾಸ್ತವ ಏನು ಅನ್ನೋದು ಬಹಳ ಬೇಗ ಅರ್ಥ ಮಾಡ್ಕೊಂಬಿಟ್ರೆ ಬಹಳ ಒಳ್ಳೆಯದು. ಮೊದಲು ಅದನ್ನು ನೀವು ಏನು ಕಡೆಗಣಿಸ್ಬೋದು, ಆದರೆ ಅದು ಬರ್ತಾ ಬರ್ತಾ ಅದನ್ನು ನೀವು ಅಂದರೆ ನೆಗ್ಲೆಕ್ಟ್ ಮಾಡ್ಬೋದು. ಆದರೆ ನೆಗ್ಲೆಕ್ಟ್ ಮಾಡೋದ್ರಿಂದ ಅದು ಹೋಗಲ್ಲ. ನೀವು ಅದನ್ನು ಕಲ್ತು ಬಿಟ್ಟರೆ, ಅದ್ರ ಜೊತೆ ಜೀವಿಸೋದನ್ನು ಕಲ್ತು ಬಿಟ್ಟರೆ ನಿಮಗೆ ಮೂಡ್ ಆಫ್ ಆಗೋದಿಲ್ಲ. ಓಕೆ, ಮೂಡ್ ಆಫ್ ಆಗೋದು ತಪ್ಪತ್ತೆ. ಎಕ್ಸಾಂಪಲ್, ನಾವು ಕಾರ್ ಟ್ರಾಫಿಕಲ್ಲಿ ನಿಂತಿರ್ತೀವಿ, ಮುಂದಿನ ಕಾರು ಬೈಕು ಏನೋ ಕೆಟ್ಟೋಗುತ್ತೆ, ಸ್ಟಾರ್ಟ್ ಆಗಲ್ಲ, ತಕ್ಷಣ ನಮಗೆ ಇರಿಟೇಟ್ ಆಗುತ್ತೆ, ಒಂದು ಸೆಕೆಂಡ್ ಅವರು ಸ್ಲೋ ಮಾಡಿದ್ರು ಕೂಡ. ವಾಸ್ತವ ಸಮ್ಟೈಮ್ಸ್ ಆಗುತ್ತೆ. ಓಕೆ, ನಿಂತ್ಕೋಬೇಕು. ಟೈಮ್ ಆಗಿದೆ ಅಂದರೆ ನಾನು ಬೇಗ ಬಿಡಬೇಕಷ್ಟೇ ಅಲ್ವಾ? ಸೊ ಅವ್ರ ಮೇಲೆ ನಾನು ಹೇಳಂಗಿಲ್ಲ, ಅದೇ ಆಗಿರ್ಬೋದು. ಅಥವಾ ನಾನು ಯಾರಿಗೋ ಫೋನ್ ಮಾಡ್ತೀನಿ, ಅವ್ರು ಫೋನ್ ರಿಸೀವ್ ಮಾಡದೇ ಇರ್ಬೋದು ಆ ಟೈಮಲ್ಲಿ. ನಾನು ಏನೋ ಹೆಲ್ಪ್ ಮಾಡಿರ್ತೀನಿ, ಅವ್ರು thanks ಹೇಳದೇ ಇರ್ಬೋದು. ಟೈಲರ್ಗೆ ಬಟ್ಟೆ ಕೊಟ್ಟಿರ್ತೀನಿ, ಅವ್ರು ಆ ಟೈಮಿಗೆ ಕೊಡದೇ ಇರ್ಬೋದು. ನಾನು ಕ್ಯಾಬ್ ಬುಕ್ ಮಾಡ್ತೀನಿ, ಅದು ಲೇಟಾಗಿ ಬರ್ಬೋದು. ಏನಾದರೂ ಆಗ್ಬೋದು. ಬಟ್ ಫ್ಯಾಕ್ಟನ್ನ ನಾವು ಅಕ್ಸೆಪ್ಟ್ ಮಾಡಿಕೊಂಡ್ರೆ ಕಿರಿಕಿರಿ ಆಗಲ್ಲ, ಕೂಲಾಗಿ ಹ್ಯಾಂಡ್ಲ್ ಮಾಡ್ಬೋದು. ಎಷ್ಟೆಲ್ಲ ನಾಲೆಜ್ ಇದೆ ಅಲ್ಲ, ಪ್ರಾಕ್ಟಿಕಲಾಗಿ ಯೋಚನೆ ಮಾಡಿ, ಪ್ರಾಕ್ಟಿಕಲಾಗಿ ಬದುಕಿ. Thank you.